ಈ ಒಂದು ಅತ್ಯಂತ ನೋವಿನ ಘಟನೆ ಇಲ್ಲಿ ನಡೆದಂಥ ಸಂದರ್ಭದಲ್ಲಿ ನನ್ನ ಪವಿತ್ರವಾದ ಹಜ್ ಯಾತ್ರೆಯಲ್ಲಿದ್ದೆ ನಿನ್ನೆ ತಾನೇ ಆ ಪವಿತ್ರ ಹಜ್ಜಾತ್ರೆ ಮುಗಿಸಿ ನಾನು ಮತ್ತೆ ಮಂಗಳೂರಿಗೆ ಊರಿಗೆ ಬಂದಿದ್ದೇನೆ ಅತ್ಯಂತ ನೋವಿನ ವಿಚಾರ ಬಹುಶಃ ಇವತ್ತು ಅಬ್ದುಲ್ ರಹಮಾನ್ ಅವರ ಕೊಲೆ ಮತ್ತು ಇವತ್ತು ಶಾಫಿ ಅವರ ಮೇಲೆ ಹಲ್ಲೆ ಇವತ್ತು ಅದೊಂದು ಕೊಲೆ ಮಾತ್ರ ಅಲ್ಲ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿಯ ಒಂದು ವಿಶ್ವಾಸ ಭಾರತ ಮತ್ತು ಸೌಹಾರ್ದತೆಯ ಸಮಾಜಕ್ಕೆ ಪುಟ್ಟ ದೊಡ್ಡವರ ಕೂಡಲೇ ಇರ್ತದೆ ಯಾಕಂತ ಹೇಳಿದರೆ ಆ ಒಂದು ವಿಶ್ವಾಸಭರ್ತವಾಗಿ ಅವನು ಯುವಕ ಹೋದಾಗ ಅವನನ್ನು ಕರ್ಕೊಂಡು ಹೋಗಿ ಆ ರೀತಿ ಕೆಲಸ ಮಾಡಿಸಿ ಆ ಕೆಲಸ ಮಾಡಿಸಿ ಕೆಲಸ ಮಾಡಿದವರಿಗೆ ವೇತನ ಕೊಡೋದು ಧರ್ಮ ಅದೇ ಕೆಲಸ ಮಾಡಿಸಿ ಅವನನ್ನು ಆ ವೇತನ ಕೊಡೋ ಜಾಗದಲ್ಲಿ ಅವನ ಪ್ರಾಣನ್ನು ತೆಗೆಯುವುದು ಅತ್ಯಂತ ಹೇಯ ಮತ್ತು ಅತ್ಯಂತ ಹೆಸರಾಗದಂಥ ಒಂದು ದೊಡ್ಡ ಮಟ್ಟದ ಹಿಡಿತನದ ಕೃತ್ಯ ಅದನ್ನು ಬಹುಶಃ ಈ ಸಮಾಜದ ಸರ್ವ ಜನಾಂಗದವರು ಕೂಡ ಇವತ್ತು ಖಂಡಿಸಿದ್ದಾರೆ ಯಾವ ಸಮ ನಾಗರಿಕ ಸಮಾಜ ಮತ್ತು ಯಾವುದೇ ಧರ್ಮ ಕೂಡ ಅದನ್ನು ಇವತ್ತು ಒಪ್ಪುವುದಿಲ್ಲ ಈ ಒಂದು ಇವತ್ತು ನಾನು ಪ್ರೀತಿ ಒಂದು ಗೌರವಪೂರ್ವಕವಾಗಿ ಅವರ ತಂದೆಯವರಿಗೆ ಕುಟುಂಬ ಕುಟುಂಬಸ್ಥೆ ಬಂದ ಸಂದರ್ಭದಲ್ಲಿ ಈ ಊರಲ್ಲಿ ಎಲ್ಲ ಜಾತಿ ಧರ್ಮದವರು ನೆರೆ ಕರೆಯವರು ಬಹುಶಃ ಆ ಹಿಂದಿನ ಆ ಬಾಂಧವ್ಯ ಸಹೋದರದ ಏನಿತ್ಯಾ ಅದಕ್ಕೆ ಯಾವುದೇ ಧಕ್ಕೆ ರೀತಿಯಲ್ಲಿ ಆ ಗ್ರಾಮ ಬರಬೇಕಂತ ದೊಡ್ಡ ಮಟ್ಟದ ಒಂದು ಕನಸು ಮತ್ತು ಕಂಡಿದ್ದಾರೆ ಅದನ್ನು ಇವತ್ತು ಇದನ್ನು ಸರ್ವರು ಕೂಡ ಖಂಡಿಸಿದಂಥ ಕೃತ್ಯವಾಗಿದೆ ಇದರ ಬಗ್ಗೆ ಈಗಾಗಲೇ ಪೊಲೀಸ್ ಇಲಾಖೆ ಬಹುಶಃ ನಾನು ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿ ಪೊಲೀಸ್ ಕಮಿಷನರ್ ಸುಪ್ರೆಂಟ್ ಪೊಲೀಸ್ ಕರೆಸಿಕೊಂಡು ಮಾತಾಡಿ ಮನೆ ಮುಖ್ಯಮಂತ್ರಿಗೆ ಮತ್ತು ಗೃಹ ಸಚಿವರ ಫೋನ್ ಮುಖಾಂತರ ಕೂಡ ಮಾತಾಡಿಕೊಂಡು ಯಾವ ರೀತಿ ಇವತ್ತು ನೈಡ್ತದೆ ಏನು ಕ್ರಮ ತೆಗೆಕೊಳ್ಬೇಕು ತಕೊಳ್ತಾ ಇದ್ದಾರೆ ಅದ್ರ ಜೊತೆಯಲ್ಲಿ ಹೆತ್ತವರ ಜೊತೆ ಕೂಡ ಮಾತಾಡಿಕೊಂಡು ಅವರ ಅಭಿಪ್ರಾಯ ಏನಿದೆ ಮನೆಯ ಯಾಕಂತ ಹೇಳಿದರೆ ಅಂತಿಮವಾಗಿ ಮನೆಯ ಅಭಿಪ್ರಾಯ ನಮಗೆ ಪ್ರಮುಖವಾದ ವಿಚಾರ ಇವತ್ತು ಮನೆ ಅಭಿಪ್ರಾಯ ತೆಕ್ಕೊಂಡು ಚರ್ಚೆ ಮಾಡಿ ಮುಂದಿನ ತೀರ್ಮಾನವನ್ನು ಸರ್ಕಾರ ಖಂಡಿತವಾಗಿ ಇವತ್ತು ತೆಕ್ಕೊಳ್ತದೆ ಮತ್ತು ಇದಕ್ಕೆ ಆ ಈ ನ್ಯಾಯ ಸಿಕ್ಕಲಿಕ್ಕೆ ಏನೆಲ್ಲ ಅವರ ಬೇಡಿಕೆ ಇದೆ ಮತ್ತು ಊರವರ ಬೇಡಿಕೆ ಏನಿದೆ ಮನೆಯವರ ಬೇಡಿಕೆ ಮತ್ತು ಈ ಊರವರ ಎಲ್ಲ ಜಾತಿ ಧರ್ಮದವರ ಮಸೀದಿ ಅಧ್ಯಕ್ಷರ ಸರ್ವಧರ್ಮದವರ ಬೇಡಿಕೆಯನ್ನು ಅದರ ಹಿಂದೆ ಇದ್ದರೂ ಕೂಡ ಅದಕ್ಕೆ ಪ್ರಾರಂಭದಿಂದಲೂ ಕೊನೆಯ ತನಕ ಯಾರೆಲ್ಲ ಅದರಲ್ಲಿ ಇದ್ದಾರೆ ಸರ್ವರು ಕೂಡ ಪತ್ತೆ ಹಸಬೇಕು ಎಲ್ಲರಿಗೂ ಕೂಡ ಕಠಿಣವಾದ ಕ್ರಮ ಆಗಬೇಕು ಇನ್ನು ಮುಂದಕ್ಕೆ ಈ ರೀತಿಯ ಒಂದು ಪ್ರಯತ್ನ ಯಾರು ಮಾಡಬಾರ್ದು ಅಂತ ಒಂದು ಕಠಿಣವಾದ ಕ್ರಮ ತೆಕ್ಕಂದರೂ ದೊಡ್ಡ ಮಟ್ಟದ ಆ ಬೇಡಿಕೆಯನ್ನು ಎಲ್ಲರೂ ಕೂಡ ಕೊಟ್ಟಿರ್ತಾರೆ ತಂದೆಯ ಪರವಾಗಿ ಕುಟುಂಬದ ಪರವಾಗಿ ಜಮಾತ್ ಕಮಿಟಿಯವರು ಧರ್ಮದವರು ಹಿಂದೂ ಸೋದವರು ಕ್ರಿಶ್ಚಿಯನ್ ಸೋಧ ಸರ್ವರು ಕೂಡ ಇದನ್ನೆಲ್ಲ ಕೂಡ ನಾವು ಚರ್ಚೆ ಮಾಡ್ತೇವೆ ಸರ್ಕಾರಕ್ಕೆ ನಾನು ಇದರ ಬಗ್ಗೆ ಸೂಕ್ತವಾದಲ್ಲ ವಿವರ ನಂಗೆ ಕೊಡ್ತೇನೆ ಸರ್ಕಾರ ಕೂಡ ವಿಶ್ವಾಸ ನನಗಿದೆ ನೋಡಿ ಇದೆಲ್ಲ ಬಹಿರಂಗವಾಗಿ ಚರ್ಚೆ ಮಾಡೋದ ವಿಚಾರ ಅಲ್ಲ ಇದನ್ನೆಲ್ಲವೂ ಕೂಡ ಕುಟುಂಬದ ಜೊತೆ ಮನೆ ಮುಖ್ಯಮಂತ್ರಿ ಜೊತೆ ನಮ್ಮ ಉಸ್ತುವಾರಿ ಸಚಿವರು ಕೂತ್ಕೊಂಡು ಚರ್ಚೆ ಮಾಡಿ ಬಹುಶಃ ಇವತ್ತು ಅವರ ನೋವು ಏನಿದೆ ನೋವನ್ನು ಶಮನಗೊಳಿಸಲಿಕ್ಕೆ ಸರ್ಕಾರ ಎಲ್ಲ ರೀತಿಯಿಂದ ನಮ್ಮ ಕೆಲಸ ಮಾಡ್ತದೆಂಬ ವಿಶ್ವಾಸ ನಾನೀಗ ಸ್ಪೀಕರ್ ಆಗಿದ್ದೇನೆ ನನಗೆ ಯಾವುದೇ ಪಕ್ಷ ಇಲ್ಲ ಸರ್ಕಾರ ಮಾಡ ಸಂವಿಧಾನಬದ್ಧವಾದ ಸರ್ಕಾರ ಇವತ್ತು ಕೆಲಸ ಮಾಡ್ತದೆಂಬ ನನಗೆ ವಿಶ್ವಾಸ ಇದೆ ಇದರ ಬಗ್ಗೆ ನಾನು ಕೂಡ ಮಾತಾಡ್ತೇನೆ ಅದೇ ಈಗ ಅಂತಿಮವಾಗಿ ಮನೆಯವರ ಮನೆಯವರ ಬೇಡಿಕೆ ಇದರಲ್ಲಿ ಪ್ರಮುಖವಾದ ಒಂದು ವಿಚಾರ ಇದರಲ್ಲಿ ಮನೆಯವರ ಜೊತೆ ಕೂತ್ಕೊಂಡು ಮನೆಯವರ ಬೇಡಿಕೆ ಮತ್ತು ಅಪೇಕ್ಷೆ ಏನಿದೆ ಅಂತ ನೋಡಿಕೊಂಡು ಇದನ್ನು ಸಂಬಂಧಪಟ್ಟ ಇಲಾಖೆ ಚರ್ಚೆ ಮಾಡಿಕೊಂಡು ಗೃಹ ಸಚಿವರ ಜೊತೆ ಚರ್ಚೆ ಮಾಡಿಕೊಳ್ಳುವಂಥ ಕೆಲಸ ನಾನು ಮಾಡ್ತೇನೆ ಎಲ್ಲ ಅದು ಯಾಕೆ ಪ್ರತಿಯೊಂದು ವಿಚಾರ ಕೂಡ ನಿಯಮಗಳು ಕಾನೂನು ಎಲ್ಲ ಕುಡಿಯುವ ವಿಚಾರಗಳು ಇದೆ ಏನೇ ಇದ್ರೂ ಕೂಡ ಆ ಮನೆಯವರಿಗೆ ಮತ್ತು ಊರವರಿಗೆ ವಿಶ್ವಾಸ ಬರುವಂತ ಒಂದು ತನಿಖೆ ಮತ್ತು ಯಾರು ತಪ್ಪಿಸ್ತಾ ಮಾಡಿದ್ದಾರೆ ಅವ್ರಿಗೆ ಕಠಿಣ ಕೊಡುವಂತ ಮುಖ್ಯ ಉದ್ದೇಶ ಇವತ್ತು ಆಗಿದೆ ಅದಕ್ಕೆ ಬಹುಶಃ ಆ ಮನೆಯವರ ಅಭಿಪ್ರಾಯ ಪಡೆದುಕೊಂಡು ಬಹುಶಃ ಇವತ್ತು ಸಂಬಂಧಪಟ್ಟ ಇಲಾಖೆ ಮತ್ತು ಗೃಹ ಸಚಿವರು ಮಾತಾಡ್ತೇನೆ ಬಂದಾಗ ನಾವು ನಾನು ಹೋಗಲಿಲ್ಲ ಸಂಪೂರ್ಣವಾದ ರಿವ್ಯೂ ಮಾಡಬೇಕು ಏನಾಗಿದೆ ಯಾಕಾಗಿದೆ ಏನು ವಿಚಾರ ಆಗಿದೆ ಅಂತ ಹೇಳಿ ಹೊಸತಾಗಿ ಕಮಿಷನರ್ ಮತ್ತು ಎಸ್ ಅವರು ಬಂದಿದ್ದಾರೆ ನಾನು ಹಜ್ಜಾತೆ ಹೋಗುವ ಮುಂಚೆ ಅವರನ್ನು ಇಲ್ಲಿ ನೇಮಕ ಮಾಡಲಿಕ್ಕೆ ತೀರ್ಮಾನ ಆಗಿತ್ತು ಸೈನ್ ಆಗುವಾಗ ಡಿಲೇ ಆಗಿತ್ತು ಆ ಸಂದರ್ಭದಲ್ಲಿ ನಮ್ಮ ಒಂದು ಏನಿಲ್ಲ ಅನ್ಲಕ್ ಈ ಒಂದು ಘಟನೆ ಆಯ್ತು ಯಾಕೆಂತ ಹೇಳಿದ್ರೆ ಯಾವಾಗ ಸಾಮಾಜಿಕ ಜಾತದಲ್ಲಿ ಚಾಲೆಂಜ್ ಆಗ್ತಾರ ಯಾವಾಗ ದ್ವೇಷ ಭಾರತವಾದ ಮಾತನ್ನಾಡ್ತಾರ ಆಗಲೇ ಕಟ್ಟುನಿಟ್ಟ ಕ್ರಮ ತೆಕ್ಕಂತೆ ನಾವು ಇಂದಿನ ಕಮಿಷನರ್ ಮತ್ತು ನಮ್ಮ ಎಸ್ ಪಿ ಎಸ್ ಎಸ್ ಪಿ ಅವರಿಗೆ ಖುದ್ದಾಗಿ ಸೂಚಿಸಿದ್ದೇವೆ ನನ್ನ ಮನೆ ಕರೆಸಿ ನಾನು ಆದೇಶ ಕೊಟ್ಟಿದ್ದೇನೆ ಅದು ಯಾಕೆ ಅವ್ರದ್ದು ಸಾಧ್ಯ ಆಗಲಿಲ್ಲ ಇದನ್ನು ನಾನು ಹೋಗಿ ಬೆಂಗಳೂರಿನಲ್ಲಿ ನಮ್ಮ ಅಧಿಕಾರಿ ವರ್ಗದವರಿಗೆ ನಾನು ಡಿ ಜಿ ಪಿಗೆ ಮತ್ತು ಗೃಹ ಸಚಿವರಿಗೆ ಉಸ್ತುವಾರಿ ಮತ್ತು ಕೂತು ಚರ್ಚೆ ಮಾಡಿಕೊಂಡು ಮಂಗಳೂರಿನಿಗೆ ಆಕ್ಟಿವ್ ಮಾತ್ರ ಅಲ್ಲ ನಮಗೆ ಪ್ರೊ ಇದ್ದಂಥ ಅಧಿಕಾರಿಗಳು ಬೇಕಾ ಹೇಳಿಕೊಂಡು ಎಲ್ಲ ತೀರ್ಮಾನ ಎಲ್ಲ ಸಚಿವರು ಪೊಲಿಟಿಕಲ್ ಸೆಕ್ರೆಟರಿ ಚರ್ಚೆ ಮಾಡಿಕೊಂಡು ನಾನು ಫ್ಲೈಟ್ ಹಾಕಿ ಹೋದಾಗ ಕೂಡ ಚರ್ಚೆ ಆಗಿತ್ತು ಆದೇಶ ಒಂದೆರಡು ದಿವಸ ತಡವಾಯಿತು ಬರುವ ಮಧ್ಯದಲ್ಲಿ ಈ ಒಂದು ಘಟನೆ ಆದ್ರೆ ಅತ್ಯಂತ ಒಂದು ನೋವಿನ ಇವತ್ತು ನಮಗೆ ವಿಚಾರ ಇವತ್ತು ಆಗಿದೆ ಇದಕ್ಕೆ ಇದರ ಬಗ್ಗೆ ನಾನು ಗಂಭೀರವಾಗಿ ಇವತ್ತು ನಾನು ತಗೊಂಡಿದ್ದೇನೆ ಅದಕ್ಕೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೇನೆ

ನಮ್ಮ ಕಾನೂನು ರೀತಿಯಲ್ಲಿ ಎ ಜಿ ಅಡ್ವೊಕೇಟ್ ಜನರಲ್ ಕೂಡ ಇವತ್ತು ಮಾತಾಡಿದ್ದಾರೆ ಯಾಕೆ ಆಗಿದೆ ಒಂದೊಂದು ಕೇಸ್ ಒಂದೊಂದು ಟೈಪಲ್ಲಿ ಇರ್ತದೆ ಅದಲ್ಲಿ ಇಪ್ಪತ್ತು ಜನರದಲ್ಲಿ ಬರೀ ಐದು ಜನರಿಗೆ ಮಾತು ಇವತ್ತು ಆಗಿರುವಂಥದ್ದು ಯಾವ್ದು ಯಾವ ರೀತಿ ಆಗಿದೆ ಏನಾಗಿದೆ ಅಂತ ಹೇಳಿಕೊಂಡು ಕೂಡ ಇವತ್ತು ಅದನ್ನು ನೋಡ್ತಾ ಇದ್ದಾರೆ ಒಟ್ಟಾರೆ ನಮ್ದೇನಿದೆ ಯಾರೇ ಕೂಡ ಇವತ್ತು ಈ ಕೊಲೆಯಲ್ಲಿ ಮತ್ತು ಹಲ್ಲೆಯಲ್ಲಿ ಯಾರೆಲ್ಲ ಆರೋಪಿಗಳು ಭಾಗಿಯಾಗ್ತಾರ ಅವ್ರಿಗೆ ಕಠಿಣ ಕ್ಷಮತೆ ಶಿಕ್ಷೆ ಆಗಲಿಕ್ಕೆ ಮತ್ತು ಅವ್ರಿಗೆ ಕಠಿಣ ಕ್ಷಮತೆ ಕೊಡ್ಲಿಕ್ಕೆ ಏನೆಲ್ಲ ನಿಯಮ ಅಥವಾ ಕಾನೂನು ಏನೆಲ್ಲ ಇವತ್ತು ಅಧಿಕಾರಿಗಳು ಇವತ್ತು ಮಾಡಬಹುದು ಮಾಡ ಸೂಚಿಸ್ತೇವೆ ಅದು ಆ ಜಾತಿ ಈ ಜಾತಿ ಈ ಧರ್ಮ ಆ ಧರ್ಮ ಇಲ್ಲ ಕೊಲ್ಲಿಕ್ಕೆ ಯಾರನ್ನು ಯಾರಿಗೂ ಪರ್ಮಿಷನ್ ಇಲ್ಲ ಯಾರ ಪ್ರಾಣವನ್ನು ತೆಗಿಲಿಕ್ಕೆ ಯಾರಿಗೂ ಅಧಿಕಾರ ಸ್ಪಷ್ಟವಾಗಿ ಇವತ್ತು ಇಲ್ಲ ಸೊ ಯಾರೇ ಆ ರೀತಿಯ ಒಂದು ಕೆಲ್ಸಕ್ಕೆ ಮುಂದೆ ಬಂದ್ರೆ ಕಠಿಣವಾದ ಕಮ್ಮಿ ತೆಕೊಳ್ಲಾಗ ತಕೊಳ್ಬೇಕು ಅದಕ್ಕೆ ಬೇಕಾಗುವಂತ ಒಂದು ವಿಚಾರನ ಕುಟುಂಬ ಜೊತೆ ನಮ್ಗೆ ಮಾತಾ ನಾವು ತೀರ್ಮಾನ ಗೊತ್ತಿಲ್ಲಲ್ಲ ಅದನ್ನ ರಿವ್ಯೂ ಮಾಡಿದ್ದೇನೆ ಈಗ ಹೊಸ ಹಾಕಿ ಬಂದಿದ್ದಾರೆ ರಿವ್ಯೂ ಮಾಡ್ತಿದ್ದಾರೆ ಏನಾಗಿದೆ ಅನ್ಕೊಂಡ್ರೆ ನಾವು ಎ ಪಿಪಿ ಅಲ್ಲ ಆ ಇದರಲ್ಲಿ ಮತ್ತೆ ನಾನು ಸಂಪೂರ್ಣವಾಗಿ ಹೇಳಿಕೆ ನನ್ನ ರಾಜಕೀಯ ವ್ಯಕ್ತಿ ಕೂಡ ಹೇಳಲಿಕ್ಕೆ ಇದರಲ್ಲಿ ಆ ಕಡೆ ಆರೋಪ ಮಾಡಲಿಕ್ಕೆ ನನಗೆ ಆಗುವುದು ಕೂಡ ಇಲ್ಲ ನಾನು ಬರುವಂತೆಲ್ಲ ಆರೋಪಗಳು ನುಂಗಿ ಸಮಾಧಾನದ ಕೂತ್ಕೊಳ್ಳುವಂತ ಒಂದು ಸಂವಿಧಾನದ ಸೀಟಲ್ಲಿ ನಾನು ಇದ್ದೇನೆ ಸ್ಪೀಕರ್ ಮೀನ್ಸ್ ನಾಟ್ ಟು ಸ್ಪೀಕ್ ಮೇಕ್ ಅದರ್ ಸ್ಪೀಕ್